Om Ganesha. ಇವತ್ತು ಟಾಪಿಕ್ ಬಂದು ಶುಕ್ರ ಬಂದು ಇವತ್ತು ಕನ್ಯಾ ರಾಶಿಗೆ ಬಂದಾನೆ. ಕನ್ಯಾ ರಾಶಿಗೆ ಬಂದು ಇವತ್ತಿನಕ ಹನ್ನೆರಡು ರಾಶಿಕ ಹೆಂಗಿರುತ್ತೆ ಅಂತ ಹೇಳ್ತೀನಿ. ಬೇಗ ಬೇಗ ಹೇಳ್ತೀನಿ, ಟೈಮ್ ವೇಸ್ಟ್ ಮಾಡಲ್ಲ. Let's start. ಮೇಷರಾಶಿಗೆ ಬಂದು ನಿಮ್ಮ ಹೆಂಡತಿ ಜೊತೆ ಕೆಲಸ ಮಾಡೋ ಜಾಗದಲ್ಲಿ ಮಾತಾಡುವಾಗ ಪ್ರಾಬ್ಲಮ್ ಬರುತ್ತೆ. ಸೊ ಕಿತ್ತಾಟ ಬರ್ಬೋದು, ಮಾತಾಡುವಾಗ ನೋಡ್ಕೊಂಡು ಮಾತಾಡಿ ಮೇಷರಾಶಿಯವರು. ವೃಷಭ ರಾಶಿ ವೃಷಭ ರಾಶಿಯವರು ನೀವೇನಾದರೂ ಸಿನಿಮಾಗೆ ಹೋಗಬೇಕು, ಯೂಟ್ಯೂಬ್ ಚಾನಲ್ ಮಾಡಬೇಕಂದ್ರೆ ಖಂಡಿತ ನೀವು ಸಿನಿಮಾಗೆ ಹೋಗಿ ಖಂಡಿತ ನಿಮಗೆ ಸಕ್ಸಸ್ ಆಗುತ್ತೆ. ಮತ್ತು ನೀವೇನಾದರೂ ಲವ್ ಮಾಡ್ತಾ ಇದ್ದರೆ ಖಂಡಿತ ಲವ್ ಮ್ಯಾರೇಜ್ ಚಾನ್ಸಸ್ ಪಾಸಿಬಲ್ ಐತೆ, ನೀವು ಲವ್ ಪ್ರಪೋಸ್ ಮಾಡ್ಬೋದು ವೃಷಭ ರಾಶಿಯವರು. ಮಿಥುನ ರಾಶಿಯವರು ಖಂಡಿತ ಈ ತಿಂಗಳು ನೀವು ಗಾಡಿ ತಗೊಂತೀರಾ, ಕಾರ್ ತಗೊಂತೀರಾ, ಮನೆ ಶಿಫ್ಟ್ ಆಗ್ತೀರಾ. ನಿಮ್ಮ ತಾಯಿನ ಸ್ವಲ್ಪ ಚೆನ್ನಾಗಿ ನೋಡ್ಕೊಳ್ಳಿ. ಕರ್ಕಾಟಕ ರಾಶಿಯವರು ನೀವೇನಾದರೂ ರೈಟರ್ ಆಗಿದ್ದೆ, ಸಿಂಗರ್ ಆಗಿದ್ದೆ, ಡ್ಯಾನ್ಸರ್ ಆಗಿದ್ದೆ, ನೀವೇನಾದರೂ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಬೇಕಂದ್ರೆ ಇದು ಖಂಡಿತ ಒಳ್ಳೆ ಟೈಮ್, ಹೋಗಿ ಎಂಜಾಯ್ ಮಾಡ್ಕೊಂಬನ್ನಿ. ಸಿಂಹರಾಶಿ ಆಗಿದ್ದೆ, ಈ ತಿಂಗಳು ನಿಮಗೆ ಒಳ್ಳೆ ಹಣಕಾಸು ಬರುತ್ತೆ. ಬ್ಯಾಂಕಲ್ಲಿ ಲೋನ್ ಅಪ್ಲೈ ಮಾಡಿದ್ರು ಖಂಡಿತ ನಿಮಗೆ ಲೋನ್ ಸಿಗುತ್ತೆ. ಕನ್ಯಾ ಕನ್ಯಾ ರಾಶಿ ಆಗಿದೆ, ಈ ತಿಂಗಳು ನೀವು ಸ್ವಲ್ಪ ಮೈಂಡು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಪೀಸ್ಫುಲ್ ಆಗಿರುತ್ತೆ. ಬಟ್ ನಿಮ್ಮ ಲೈಫ್ ಪಾರ್ಟ್ನರ್ ಜೊತೆ, ನಿಮ್ಮ ಲವರ್ ಜೊತೆ ಸ್ವಲ್ಪ ತಲೆನೋವು, ಸ್ವಲ್ಪ ಟೆನ್ಷನ್ ಬರ್ಬೋದು, ಅದು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ತುಲಾರಾಶಿ ಆಗಿದೆ, ನೀವು ಖರ್ಚು ಜಾಸ್ತಿ ಮಾಡ್ತೀರಾ, ನಿಮ್ಮ ಕೈಯಲ್ಲಿ ಕಾಸು ನಿಲ್ಲೋದಿಲ್ಲ. ಸೊ ಖರ್ಚು ಏನು ಮಾಡ್ತೀರಂದರೆ ಬಟ್ಟೆ ತಗೊಳಕ, ಶಾಪಿಂಗು, ಅಲ್ಲಿ ಇಲ್ಲಿ ಹೋಗೋದಕ್ಕೆ, ಸೊ ಖರ್ಚು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ. ವೃಶ್ಚಿಕ ರಾಶಿಯವ್ರಿಗೆ ಖಂಡಿತ ಒಳ್ಳೆ ಲಾಭ ಬರುತ್ತೆ. ಫ್ರೆಂಡ್ಸ್ ಜೊತೆ ಹ್ಯಾಪಿಯಾಗಿ ಟ್ರಿಪ್ ಎಂಜಾಯ್ ಮಾಡ್ಕೊಳ್ಳಿ. ಆದಷ್ಟು ನಿಮ್ಮ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ರೆ ಈ ತಿಂಗಳು ನಿಮಗೆ ಒಳ್ಳೆ ಲಾಭ ಬರುತ್ತೆ. ಧನುಸು ರಾಶಿಯವರಿಗೆ ನೀವು ಮಾಡೋ ಜಾಗದಲ್ಲಿ, ನಿಮ್ಮ ಮನೆಯಲ್ಲಿ, ನಿಮ್ಮೂರಲ್ಲಿ ನಿಮ್ಗೆ ಒಳ್ಳೆ ಕೆಲಸ ಸಿಗುತ್ತೆ. ನೀವು ಖಂಡಿತ ಈ ತಿಂಗಳು ನೀವು ಮಾಡೋ ಜಾಗದಲ್ಲಿ, ನೀವು ಮಾಡೋ ಕೆಲಸದಲ್ಲಿ ಫೇಮಸ್ ಆಗ್ತೀರಾ. ಮಕರ ರಾಶಿಯವರಿಗೆ ನೀವು ಎಜುಕೇಷನ್ಗೂ, ಫಾರಿನ್ ಟ್ರಾವೆಲ್ ಮಾಡೋದಕ್ಕೆ, ಮತ್ತು ನೀವು ಎಲ್ಲೋ ದೇವಸ್ಥಾನಕ್ಕೆ ಹೋಗೋದಕ್ಕೆ ನಿಮ್ಗೆ ಅದೃಷ್ಟ ಈ ತಿಂಗಳು ನಿಮಗೆ ಒಳ್ಳೆ ಅದೃಷ್ಟ ಇದೆ, ಎಂಜಾಯ್ ಮಾಡಿ. ಕುಂಭರಾಶಿಯವರಿಗೆ ಸ್ವಲ್ಪ ಸ್ಕಿನ್ ಪ್ರಾಬ್ಲಮ್ ಆಗ್ಬೋದು, ಹೆಲ್ತ್ ಇಶ್ಯೂ ಬರ್ಬೋದು. ಪಾಸಿಟಿವ್ ಏನು ಗೊತ್ತಾ ಕುಂಭರಾಶಿಗೆ ಏನು ಪಾಸಿಟಿವ್ ಅಂದರೆ, ನಿಮ್ಮ ಅತ್ತೆಯವ್ರ ಮನೆ, ನೀವು ನೀವು ಗಂಡಸರಾಗಿದ್ದೆ ನಿಮ್ಮ ಹೆಂಡತಿ ಅವ್ರ ಅತ್ತೆ ಮನೆಯಿಂದ ದುಡ್ಡು ಬರ್ಬೋದು, ಲಾಟ್ರಿ ಬರ್ಬೋದು, ಸೀಕ್ರೆಟಾಗಿ ನೀವು ದುಡ್ಡು ಸಂಪಾದಿಸ್ಬೋದು, ಈ ಬ್ಲ್ಯಾಕ್ ಮನಿ ಅಂತಾರಲ್ಲ ಆ ಥರ, ಮತ್ತು ಆಸ್ತಿನಿಕ ದುಡ್ಡು ಬರ್ಬೋದು. ಕುಂಭರಾಶಿಯವ್ರಿಗೆ ಪಾಸಿಟಿವ್ ಇದೆ, ನೆಗೆಟಿವ್ ಇದೆ, ನೋಡ್ಕೊಳ್ಳಿ. ಮೀನರಾಶಿಯವ್ರಿಗೆ ಮ್ಯಾರೇಜ್ ಲೈಫ್ ಚೆನ್ನಾಗಿರುತ್ತೆ, ಬಿಸ್ನೆಸ್ ಚೆನ್ನಾಗಿರುತ್ತೆ. ಸೊ ಓವರ್ ಆಲ್ ಮೀನರಾಶಿಕ ಸೂಪರ್ ಆಗಿದೆ. ಇದು ಬಿಟ್ಟು ಪರ್ಸ್ನಲ್ ಆಗಿ ನಿಮ್ಮ ಜಾತಕ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನ್ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ಫೋನ್ ಮಾಡಿ ನಿಮ್ಮ ಜಾತಕ ತಿಳ್ಕೊಳ್ಳಿ. ನಾನು ಬಂದು ಜಾತಕ ನೋಡ್ತೀನಿ, ನಿಮ್ಮ ಹತ್ರ ಜಾತಕ ಇಲ್ಲಾಂದರೆ ಪ್ರಶ್ನಾಶಾಸ್ತ್ರ ನೋಡ್ತೀನಿ. ಅದು ಬಿಟ್ಟು ನ್ಯೂಮರಾಲಜಿ ಪ್ರಕಾರ ಹೆಸರು ಕರೆಕ್ಷನ್ ಮಾಡ್ಕೊಡ್ತೀನಿ. ಮತ್ತು ಲಾ ಆಫ್ ಅಟ್ರಾಕ್ಷನ್ ಯೂನಿವರ್ಸ್ ಸಂಬಂಧಪಟ್ಟಿದ್ದು ಸ್ವಿಚರ್ಸ್ ಕೊಡ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ಮಿಸ್ ಮಾಡ್ತೀರಾ Om Ganesha YouTube channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you, thank you so much.